ಇಡೀ ಯೋಗ ಪ್ರಪಂಚಕ್ಕೆ ಕಳೆದ ಐದು ಸಾವಿರ ವರ್ಷದಿಂದ ಹಂಚಿಸ್ತಾ ಇದ್ದೀವಿ ಈ ದೇಶದ ಸಂಸ್ಕೃತಿನ ನಾವು ಉಳಿಸ್ಕೊಳ್ಬೇಕು ಬೆಳೆಸ್ಕೊಳ್ಬೇಕು ಆರೋಗ್ಯ ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ಥರದ ರಕ್ಷಣೆಗೆ ಯೋಗ ಅವಶ್ಯಕತೆ ಇದೆ ನಾನೇನೂ ಅಭ್ಯಾಸ ಮಾಡಲಿಲ್ಲ ನಮ್ಮ ದಿನೇಶ್ ಅವರು ಈಗ ಒಬ್ಬ ಬೇಸ್ಟ್ರ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮನೇಲಿ ಮಾಡ್ತಾರೆ ಆದರೂ ಯೋಗ ಬಗ್ಗೆ ಹೆಚ್ಚಿಗೆ ಪ್ರಚಾರವನ್ನು ಇನ್ನು ನಾವು ಕೊಡಬೇಕಾಗಿದೆ ದಿನೇಶ್ ಅವರು ಶಾಲಾ ಕಾಲೇಜುಗಳಲ್ಲೂ ಪ್ರತಿನಿತ್ಯ ವಾರಕ್ಕೆ ಕೆಲವು ಕ್ಲಾಸ್ಗಳನ್ನು ಕೊಡಬೇಕು ಅಂತೇಳಿ ಈಗಾಗಲೇ ನಮ್ಮಕ್ಕೆಲ್ಲ ಚರ್ಚೆ ಮಾಡಿದ್ದಾರೆ ಮುಂದಕ್ಕೆ ಒಂದು ಹೊಸ ರೂಪವನ್ನು ಅವರ ಇಲಾಖೆಯಲ್ಲಿ ಆಯುಷ್ ಇಲಾಖೆಯನ್ನು ಒದಗಿಸ್ಕೊಡ್ತಾರೆ ಕರ್ನಾಟಕ ರಾಜ್ಯದ ಎಲ್ಲ ಯುವಕರಿಗೆ ನಾಗರಿಕರಿಗೆ ಎಲ್ಲ ಬಂಧುಗಳಿಗೆ ಹಿರಿಯರಾಗಿರಲಿ ಕಿರಿಯರಾಗಿರಲಿ ಯೋಗ ಅಭ್ಯಾಸವನ್ನು ಮಾಡಿಕೊಂಡು ದೈಹಿಕವಾಗಿ ಆರೋಗ್ಯವಂತ ಅಂತೇಳಿ ನಾವು ಸರ್ಕಾರ ಅವರೆಲ್ಲರೂ ಕೂಡ ನಮ್ರತೆಯಿಂದ ನಾವು ಮನವಿ ಮಾಡ್ತೀವಿ ಸರ್ ಚನ್ನಪಟ್ಟಣದಿಂದ ಡಿ ಕೆ ಶಿವಕುಮಾರ್ ಅವರು ಸ್ಪರ್ಧೆ ಮಾಡಿದ್ರು ಅವ್ರ ರಾಜಕೀಯ ಭವಿಷ್ಯನ ಅಂತ್ಯ ಆಗುತ್ತೆ ಅಂತ ಸಿಪಿ ಯೋಗಿಸುವ ನಮ್ಮ ನಮ್ಮ ಅಂತ್ಯ ರಾಜಕೀಯ ಅಂತ್ಯ ದೊಡ್ಡವರಿಗೆಲ್ಲ ನಾನು ಮಾಡ್ತೇನೆ ಶಕ್ತಿ ಮತದಾರ ಹೇಳ ವಿಶ್ವಾಸ ಇದ್ರೆ ಮಾಡ ನನ್ನ ಅಂತ್ಯ ಬರೆಯೋರು ನನ್ನ ಶಕ್ತಿ ನನ್ನ ಶಕ್ತಿ ಇದೆ ಅಂತ್ಯ ಬರೋರು ನಮ್ಮ ಜನ ನನ್ನ ಶಕ್ತಿ ಇನ್ನೊಂದು ಸ್ವಪ್ರತಿಷ್ಠೆಗಾಗಿ ದೇಶದ ಸಂಪತ್ತನ್ನು ಹಾಳು ಬಲಿ ಕೊಡ್ತಾ ಇದಾರೆ ಅಂತ ಸುರೇಶ್ ಕುಮಾರ್ ಅವರು ಹೇಳಿದ್ದಾರೆ ಉಪಚುನಾವಣೆ ಬರುವ ಅಂದರೆ ಕನಕಪುರಕ್ಕೆ ಉಪಚುನಾವಣೆ ಬರ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಕನಕಪುರ ನೀವು ಸ್ಪರ್ಧೆ ಮಾಡ್ಕೆ ಇದ್ರಿ ಅಂತ ಕರಸ್ಪುರ ನಾನು ಎಮ್ ಎಲ್ ಎ ಕನಕುರದಲ್ಲಿ ಕನಕಪುರದಲ್ಲಿ ಎಮ್ ಎಲ್ ಎ ಪಕ್ಷದ ಅಧ್ಯಕ್ಷ ಜವಾಬ್ದಾರಿ ಇದೆ ಎಲ್ಲ ನಂದೇ ಕ್ಷೇತ್ರ ನನ್ನದೇ ಮುಖಂಡತ್ವ ನನ್ನದೇ ನಾಯಕತ್ವ ನಾನು ಸಿದ್ದರಾಮಯ್ಯವ್ರ ಮುಖ ನೋಡಿ ನಾವು ಚುನಾವಣೆ ನಡೆಸ್ತೀನಿ ಇದೇ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿರೋ ವಿಜೇಂದ್ರ ಈಗ ಹೇಳಿದ್ದಾರೆ ದುಡ್ಡೂ ಗಮಾತರದಲ್ಲಿ ಸೋಲೋರಲ್ಲಿ ಅಂದ್ಕೊಂಡಿದ್ರು ಏನಾಯ್ತು